ನನಗಷ್ಟೇ ಅಲ್ಲ, ಅಮ್ಮನೂ ಖುಷಿನ ನೋಡಿದ ತಕ್ಷಣ ಚಿಕ್ಕವಳಿದ್ದಾಗ ನಾನು ಕೂಡ ಹಾಗೆ ಇದ್ದೆ ಅಂತ ಹೇಳಿದ್ರು. ನನ್ಗೆ ಆಶ್ಚರ್ಯ ಅನ್ನಿಸ್ತು. ಆದ್ರೆ ಮಗುನ ಎಷ್ಟೇ ಸಂತೋಷದಿಂದ ನೋಡೋಕೆ ಪ್ರಯತ್ನಿಸಿದ್ರು ಅವಳ ಮುಖದಲ್ಲಿ ನಗು ಮಾತ್ರ ಕಾಣಿಸ್ತಿಲ್ಲ. ಅದು ನಿನ್ನಿಂದಲೇ ಅಂತ ತಿಳಿದಾಗ ಕೊಂದ್ ಹಾಕ್ಬೇಕು ಅನ್ನಿಸ್ತು ಅಂದ ಕೋಪದಿಂದ ತಾರಕ್. ತಾರಕ್, ನಿದ್ರೆ ಬರ್ತಿದೆ, ಮಲ್ಕೊಳ್ತೀನಿ ಅಂತ ಅವನ ಕೋಪದಿಂದ ಬದಲಾಗ್ತಾ ಇರೋ ಮುಖನ ನೋಡಿ ಹೇಳಿದ್ಲು ಪರಿ. ಬುದ್ಧಿವಂತಿಕೆ ತುಂಬಾನೇ ಜಾಸ್ತಿ ಆಗಿದೆ. ನನ್ನ ಖುಷಿ ಇರೋದ್ರಿಂದ ಬದುಕೊಂಡೆ ನೀನು. ಇಲ್ದಿದ್ರೆ ನಿನ್ನ ಕಂಡ ತಕ್ಷಣವೇ ನಿನ್ನನ್ನ ಏನ್ ಮಾಡ್ತಿದ್ನೋ ಗೊತ್ತಿಲ್ಲ ಅಂತ ಹೇಳಿದಾಗ ಹೆದ್ರಿ ಪಕ್ಕಕ್ಕೆ ತಿರುಗಿ ಮಲ್ಕೊಂಡ್ಲು ಪರಿ. ತಾರಕ್ ಏನು ಮಾತಾಡ್ಲಿಲ್ಲ, ಅವಳಿಗೆ ತೊಂದರೆ ಕೂಡ ಕೊಡ್ಲಿಲ್ಲ. ಪರಿ ಯಾಕೆ ಹೀಗ್ ಹಿಂದೇಟಾಗ್ತಿದ್ದಾಳೆ? ಕಾರಣ ಏನಾಗಿರಬಹುದು? ನನ್ನನ್ನ ಮಾಫಿಯಾದಿಂದ ಹೊರಬರೋಕೆ ಹೇಳ್ತಿದ್ದಾಳ? ಬಹುಶಃ ನನಗೇನಾದ್ರೂ ತೊಂದರೆ ಆಗ್ಬಹುದು ಅನ್ನೋ ಭಯನ? ನನ್ನನ್ನ ಡಾನ್ನಿಂದ ಗಾಂಧಿ ಅಂತೆ ಬದಲಾಯಿಸಿ ಆಮೇಲೆಯೇ ಅರಮನೆಗೆ ಬರ್ಬೇಕು ಅನ್ಕೊಂಡಿದ್ದಾಳ? ಪರಿ ಅವ್ರ ಅಮ್ಮನ್ ಜೊತೆಗೆ ಮಾತಾಡಿದ ನಂತರ ಅವರಿಗೆ ಯಾವುದೇ ತೊಂದರೆ ಇಲ್ಲ ಅಂತ ಗೊತ್ತಾಯ್ತು. ಅಂದ್ರೆ ಕಾರಣ ಖಂಡಿತವಾಗ್ಲು ನನ್ನ ವೃತ್ತಿಯೇ ಇರ್ಬೇಕು. ಹಾಗಿದ್ರೆ ಅವಳ ಅರಮನೆಗೆ ಬರೋದಿಲ್ವಾ? ನಾನು ನನ್ನ ಮಗಳೇ ಇಲ್ಲಿಗೆ ಶಿಫ್ಟ್ ಆಗ್ಬೇಕಾಗಿ ಬರುತ್ತೆ ಅನ್ಸುತ್ತೆ ಅಂತ ಹಣೆಯನ್ನ ತಿಕ್ಕೊಳ್ತಾ ಆ ಕಡೆ ಮಲ್ಕೊಂಡಿದ್ದ ಪರಿಯನ್ನ ಬೈತಾ ಸ್ವಲ್ಪ ಹೊತ್ತು ಮೊಂಡುತನದಿಂದ ಇದ್ರು ಹೆಚ್ಚು ಹೊತ್ತು ಆ ಹಠವನ್ನ ತೋರ್ಸೋಕಾಗ್ದೆ ಅವಳನ್ನ ತಪ್ಕೊಂಡು ಕಣ್ಮುಚ್ಕೊಂಡ ತಾರಕ್. ಉಸ್ರೆಳ್ಕೊಂಡು ಆರಾಮಾಗಿ ಮಲಗಿದ್ರು ಇಬ್ರು. ಬೆಳಗ್ಗೆ ಸೂರ್ಯನ ಕಿರಣಗಳು ಪರಿ ಮುಖಕ್ಕೆ ತಾಗಿ ಅವಳನ್ನ ಎಬ್ಬಿಸ್ದಾಗ ಕಣ್ಣು ತೆರೆದ್ಲು ಪರಿ. ರಾತ್ರಿ ತಾರಕ್ ಬಂದಿದ್ದು, ಅವನ್ ಜೊತೆಗ್ ಮಾತಾಡಿದ್ದು, ಅವನ್ ಜೊತೆಗ್ ಮಲಗಿದ್ದು ನೆನಪಾಗಿ ತಕ್ಷಣವೇ ಎದ್ದು ಕುಳಿತ್ಲು. ಸುತ್ತಲೂ ನೋಡಿದ್ಲು. ಖಾಲಿ ರೂಮ್ ಕಾಣಿಸ್ದೆ ಹೊರತು ತಾರಕ್ ಇರ್ಲಿಲ್ಲ. ಬೇಗನೆ ಹಾಸಿಗೆಯಿಂದ ಇಳಿದು ಹಾಲ್ಗೆ ಬಂದು ನೋಡಿದ್ರು ಅವನೆಲ್ಲೂ ಕಾಣಿಸ್ಲಿಲ್ಲ. ಹೃದಯ ವೇಗವಾಗಿ ಬಡ್ಕೊಳ್ತಿದೆ. ಹೋಗ್ಬಿಟ್ನಾ? ಹೋಗುವಾಗ ಕನಿಷ್ಠ ಹೇಳಲಿಲ್ವಲ್ಲ ಅಂತ ದುಃಖದಿಂದ ಕಣ್ಣಲ್ಲಿ ನೀರ್ ತುಂಬಿಕೊಳ್ತಾ ಇರೋವಾಗ, ಇದೆಲ್ಲ ಟ್ರಸ್ಟ್, ಒಂದ್ ಕಡೆ ಎಲ್ಲವನ್ನ ಫಾರ್ಮಿಂಗ್ ಆಗಿ ಬಿಟ್ಟಿದೀವಿ, ಅಲ್ಲೇ ಹಣ್ಣುಗಳು ತರಕಾರಿಗಳು ಬೆಳಿತಿದೀವಿ, ಮಕ್ಳಿಗೆ ಉತ್ತಮ ಆಹಾರ ನೀಡೋದೇ ಪರಿಗಿಷ್ಟ, ಅವಳ ಯೋಚನೆಯಿಂದಲೇ ಖಾಲಿ ಇರೋ ಜಾಗದಲ್ಲಿ ಹೀಗೆ ಪ್ಲಾನ್ ಮಾಡಿದೀವಿ ಅಂತ ಸುಂದರ್ ಅವರು ಹೇಳ್ತಿದ್ರೆ ಪಾಕೆಟ್ನಲ್ಲಿ ಕೈ ಹಾಕಿ ನಡೀತಾ ಸುತ್ತಲೂ ನೋಡ್ತಾ ಕೇಳ್ತಾ ಇದ್ದ ತಾರಕ್. ಎತ್ತರವಾದ ಅವನ ಪ್ರತಿಮೆಯನ್ನ ನೋಡಿದ ತಕ್ಷಣ ಪರಿ ಮನಸ್ಸು ಚಿಟ್ಟೆಯಂತೆ ಹಾರಾಡೋಕೆ ಶುರು ಮಾಡ್ತು. ತಾರಕ್ ಅಂತ ತುಟಿವರೆಗೂ ಬಂದ ಕರೆಯನ್ನ ಒಳಗೆ ನಿಲ್ಲಿಸ್ಕೊಂಡು ಕಾಫಿ ಮಾಡೋ ನಂತರ ಕರೆಯೋಣ ಅಂತ ಒಳಗಡೆ ಹೋದ್ಲು. ಫಾಸ್ಟ್ ಆಗಿ ಮನೆ ಕ್ಲೀನ್ ಮಾಡಿ ಫ್ರೆಶ್ ಆಗಿ ಕಿಚನಿಗೆ ಹೋದ್ಲು. ಹಾಲ್ ತೆಗೆದು ಕಾಫಿ ಮಾಡ್ತಾ ಬ್ರೇಕ್ಫಾಸ್ಟ್ ಏನ್ ಮಾಡಬೇಕು ಅಂತ ಅವಳು ಯೋಚನೆ ಮಾಡ್ತಾ ಇರೋವಾಗ್ಲೆ ತಾರಕ್ ಕೈಗಳು ಅವಳ ಸೊಂಟವನ್ನ ಸುತ್ಕೊಂಡ್ವು.
ಪ್ರತಿಮೆಯಂತೆ ಗಟ್ಟಿಯಾಗೋದ್ಲು ಪರಿ. ತಲೆಗೆ ಕಟ್ಟಿದ್ದ ಅವಳ ಟವಲ್ ತೆಗೆದು ಒದ್ದೆ ಕೂದ್ಲನ್ನ ಸ್ಮೆಲ್ ಮಾಡ್ತಾ ಕಾಫಿ ಅಂದ ಮುದ್ದಾಗಿ ತಾರಕ್. ಸರಿಯಾಗಿ ಮಾತ್ಗಳೇ ಇಲ್ಲದ ತಮ್ಮ ನಡುವೆ ಇಷ್ಟೊಂದು ಪ್ರೀತಿ ಹೇಗೆ ಸಾಧ್ಯವೋ ಪರಿಗೆ ಅರ್ಥವೇ ಆಗ್ಲಿಲ್ಲ. ಕಾಫಿ ಕಪ್ನ ಅವನ ಕೈಗೆ ಕೊಟ್ಟು ಬ್ರೇಕ್ಫಾಸ್ಟ್ ಏನ್ ಮಾಡ್ಬೇಕು ಅಂತ ಕೇಳಿದ್ಲು ಪರಿ. ಬೇಡ, ಮನೆಗ್ ಹೋಗ್ತೀನಿ, ಪ್ರಿನ್ಸಸ್ ಈಗಾಗ್ಲೇ 2 ಸಲ ಕಾಲ್ ಮಾಡಿದಾಳೆ ಅಂದ ಅವನು. ತಾರಕ್ನ ಆ ಮಾತಿಗೆ ಪರಿ ಮುಖ ಬಾಡಿತು. ಮಗುನ ಬಿಟ್ಟು ನೀನೊಬ್ಳೆ ಹೇಗಿರ್ತೀಯ, ಪಾಪ ಅನ್ಸೋದಿಲ್ವಾ ಅಂದ ತಾರಕ್. ಇಲ್ಲ ಅಂತ ಕಪ್ ಹಿಡಿದು ಗಾರ್ಡನ್ ಕಡೆಗೆ ನಡೆದ್ಲು. ರಾತ್ರಿ ಸುರಿದ ಮಳೆಗೆ ಹಚ್ಚ ಹಸಿರಾಗಿ ಬಿಸಿಲಿಗೆ ಹೊಳಿತಾ ಇದ್ವು ಗಿಡಗಳು. ಗಾರ್ಡನ್ ಅನ್ನ ಪೂರ್ತಿಯಾಗಿ ನೋಡಿದ ತಾರಕ್ ಆಶ್ಚರ್ಯಚಕಿತನಾದ. ಅನೇಕ ರೀತಿಯ ಹೂಗಳು, ಹಣ್ಣುಗಳು, ತರಕಾರಿ ಗಿಡಗಳಿಂದ ತುಂಬಿತ್ತು ಗಾರ್ಡನ್. ಮಗು ಜೊತೆಗೆ ಇಷ್ಟೆಲ್ಲ ನಿರ್ವಹಿಸೋದು ತುಂಬಾ ಕಷ್ಟ ಅಂತ ನೋಡ್ತಾ, ನೀನೇ ಮಾಡಿದ್ಯಾ ಇದನ್ನೆಲ್ಲ ಅಂತ ಕೇಳ್ದ. ಹಾ ಅಂತ ಎದೆ ತುಂಬಿ ಉಸಿರು ತಗೊಂಡ್ಲು ಪರಿ. ಒಂದು ಗುಲಾಬಿ ಹೂವನ್ನ ಕಿತ್ತು ಪರಿಯ ಕಿವಿಗೆ ಸಿಕ್ಕಿಸ್ತಾ ತಾರಕ್. ಅವನನ್ನೇ ಓರೆಗಣ್ಣಿನಿಂದ ನೋಡಿದ್ಲು ಪರಿ. ಹೋಗ್ಬೇಕು ಅಂದ್ರೆ ಕನಿಷ್ಠ ಇರಿ ಅಂತನೂ ಕೇಳೋದಿಲ್ವಾ ಅಂದ ತಾರಕ್. ನೀವು ಇಲ್ಲಿದ್ರೆ ಅಲ್ಲಿ ಖುಷಿ ಕೊರುಕ್ತಾಳೆ ಅಂದ್ಲು ಪರಿ. ಆದ್ರೆ ನೀನ್ ಇಲ್ದಿದ್ರೆ ನಾನ್ ಕೊರುಕ್ತೀನಿ ಅಂತ ಗೊತ್ತಿಲ್ವಾ ಅಂದ ತಾರಕ್. ನಾನಿಲ್ಲಿರೋದಿಲ್ಲ, ಇಂದು ಮಧ್ಯಾಹ್ನ ಡ್ಯೂಟಿ ಇದೆ, ಹೋಗ್ತಿದ್ದೀನಿ, 4 ದಿನ ಬರೋದಿಲ್ಲ ಅಂತ ಹೇಳಿದ್ಲು ಪರಿ. ಏನ್ ಡ್ಯೂಟಿ ಅಂತ ಕಾಫಿ ಸಿಪ್ ಮಾಡ್ತಾ ಗಿಡಗಳನ್ನ ನೋಡ್ತಾ ಕೇಳ್ದ ತಾರಕ್. ಟೂರಿಸ್ಟ್ ಗೈಡ್ ಆಗಿ ಅಂದ್ಲು ಪರಿ. ಎಲ್ಲೆಲ್ಲಿಗೆಲ್ಲ ಹೋಗ್ತೀಯಾ ಅಂತ ಕೇಳ್ದ ತಾರಕ್. ಆಲ್ ಓವರ್ ಇಂಡಿಯಾ, ಎಲ್ಲ ಕಡೆ ಅಂದ್ಲು ಪರಿ. ಹಾಗಾದ್ರೆ ಖುಷಿನ ಏನ್ ಮಾಡ್ತಿದ್ದೆ ಅಂತ ಕೇಳ್ದ ತಾರಕ್. ಆಂಟಿ ಅಂಕಲ್ ಬಳಿ ಬಿಡ್ತಾ ಇದ್ದೆ ಅಂದ್ಲು ಪರಿ. ಇಷ್ಟೆಲ್ಲ ಕಷ್ಟ ಪಡ್ತಾ ಇರೋವಾಗ್ಲೂ ನಿನ್ಗೊಂದು ಅರಮನೆ ಇದೆ, ಮತ್ತೆ ಅಲ್ಲಿ ನಿನ್ಗೆ ನೂರಾರು ಜನ ಕೆಲ್ಸದವ್ರಿದ್ದಾರೆ ಅಂತ ನೆನ್ಪಿಗ್ ಬರ್ಲಿಲ್ವಾ? ಮೊಮ್ಮಗಳಿಗಾಗಿ ಪರಿತಪಿಸೋ ಅಜ್ಜಿ ಮಗುವಿಗಿದ್ದಾಳೆ ಅಂತ ನೆನ್ಪಿಗ್ ಬರ್ಲಿಲ್ವಾ? The great Tarak Bhupathi ಮಗಳು ಹೀಗೆ ಈ ಸಾಮಾನ್ಯ ಜನರ ನಡುವೆ ಕಿರಿದಾದ ರೂಮ್ಗಳಲ್ಲಿ ಎಂದ ತಾರಕ್ ಇನ್ನೇನೂ ಮಾತಾಡ್ಲಿಲ್ಲ. ನೀನು ಇಲ್ಲೇ ಇದ್ದಿದ್ರೆ ನೀನ್ ಹೇಳಿದ ರಾಜಭೋಗಗಳೆಲ್ಲ ನಮಗ್ ಸಿಕ್ತಿದ್ವು ತಾರಕ್. ಆದ್ರೆ ನೀನೇ ಇಲ್ಲದ ಮನೆಯಲ್ಲಿ ನನಗೇನ್ ಕೆಲ್ಸ ತಾರಕ್ ಅಂದ್ಲು ಸಣ್ಣ ನಗುವಿನೊಂದಿಗೆ ಪರಿ. ಆಂಟೋನಿಯಿಂದ ಒಂದು ಚಿಕ್ಕ ಮೆಸೇಜ್ ಕಳ್ಸಿದ್ರು ನಿನ್ ಕಾಲ್ಗಳ ಹತ್ರ ಬಂದು ಬೀಳ್ತಿರ್ಲಿಲ್ವಾ ನಾನು ಅಂದ ತಾರಕ್. ಮೊದ್ಲು ನಾನು ಕೂಡ ಹಾಗೆ ಅನ್ಕೊಂಡೆ, ಆದ್ರೆ ಪರಿಸ್ಥಿತಿಗಳು ನನಗೆ ಆ ಆಲೋಚನೆ ಇಲ್ದಂತೆ ಮಾಡಿದ್ವು ತಾರಕ್. I am sorry ಅಂದ್ಲು ಪರಿ. ನೀನ್ ಕಷ್ಟಪಟ್ಟಿದ್ದಲ್ದೆ ನನ್ನ ಚಿನ್ನವನ್ನ ಕೂಡ ಕಷ್ಟಪಡ್ಸಿದ್ಯಾ. ಅವಳು ನನ್ನಂತೆಯೇ ಹೈ ಟೆಂಪರ್ ಕ್ಯಾರೆಕ್ಟರ್, ಇಲ್ಲಿ ಹೊಂದ್ಕೊಳ್ಳೋಕಾಗ್ದೆ ನಿನ್ನನ್ನ ಕೆರಳಿಸೋಕೆ ಶುರು ಮಾಡಿರಬಹುದು. ಅದು ಅಲ್ದೆ ಕೆಲ್ಸ ಅಂತ ನೀನ್ ಹೋಗ್ಬಿಟ್ಟು ನನ್ನ ಬೇಬಿನ ಒಬ್ಬಂಟಿಯಾಗಿ ಬಿಟ್ಟೆ, ಅದಕ್ಕಾಗಿ ನಿನ್ ಮೇಲೆ ದ್ವೇಷ ಹೆಚ್ಚಿಸ್ಕೊಂಡ್ಲು ಅಂದ.
ಹಾ ಹೌದು ಅಂದ್ಲು ಪರಿ. ತಾರಕ್ ಶಾರ್ಪ್ ಆಗಿ ಪರಿಯನ್ನ ನೋಡ್ದ. ಎಲ್ಲಾನು ನೀನೇ ಹೇಳ್ದೆ, ನಾನು ಹೌದು ಅಂದೆ, ಅದಕ್ಕೆ ಯಾಕೆ ಈ ಲುಕ್ಕು ಅಂತ ಖಾಲಿ ಕಪ್ಗಳನ್ನ ತಗೊಂಡು ಒಳಗಡೆಗೆ ಹೋದ್ಲು ಪರಿ. Have to go ಅಂತ ಅವಳ ಹಿಂದೆಯೇ ಬಂದು ಕೋಟ್ ತಗೊಂಡ ತಾರಕ್. ಎಲ್ಲಿಗ್ ಹೋಗಿದ್ದೆ ಅಂತ ಖುಷಿ ಕೇಳಿದ್ರೆ ಏನ್ ಹೇಳ್ತೀಯಾ ಅಂತ ಕುತೂಹಲದಿಂದ ಕೇಳಿದ್ಲು ಪರಿ. ನನ್ ಗರ್ಲ್ ಫ್ರೆಂಡ್ ಜೊತೆ ಡೇಟಿಂಗ್ ಅಂತ ಹೇಳ್ತೀನಿ ಅಂತ ಕಣ್ ಹೊಡೆದು ಪರಿ ಸೊಂಟವನ್ನ ಹಿಡಿದು ತನ್ನ ಕಡೆಗೆ ಎಳ್ಕೊಂಡ ತಾರಕ್. ನನ್ನ ಚಿಕ್ಕ ಡೆವಿಲ್ ತುಂಬಾ ಶಾರ್ಪು, ಏನ್ ಹೇಳಿದ್ರು ತಕ್ಷಣ ಕ್ಯಾಚ್ ಮಾಡ್ಬಿಡತ್ತೆ ಅಂದ. ಅದಕ್ಕೆ ಹೇಳ್ತಿದ್ದೀನಿ ಕೇರ್ಫುಲ್ ಅಂದ್ಲು ಪರಿ. ಪರಿ ಯಾಕೆ ಹಾಗೆ ಹೇಳ್ತಿದ್ದಾಳೆ ಅಂತ ಆ ಕ್ಷಣ ತಾರಕ್ಗೆ ಅರ್ಥ ಆಗ್ಲಿಲ್ಲ. ಅವನು ಅವಳ ತುಟಿಗಳ ಕಡೆಗೆ ನೋಡ್ತಾ ಮುಂದಕ್ಕೆ ಬಾಗ್ತಿರುವಾಗ ಕೈಗಳನ್ನ ಅಡ್ಡ ಇಟ್ಲು ಪರಿ. ಡ್ಯೂಟಿ ಅಂತ ಗೇಟ್ ದಾಟಿದ್ರೆ ನೆಕ್ಸ್ಟ್ ಮಿನಿಟ್ ಪ್ಯಾಲೇಸ್ ನಿನ್ನ ಅಡ್ರೆಸ್ ಆಗುತ್ತೆ ಬೇಬ್. ಮನೆಯಲ್ಲೇ ಇದ್ದು ಚಿಲ್ಲಾಗು. ನನ್ನ ಬೇಬಿಗೆ ಕೋಪ ಕಡಿಮೆ ಆದ್ಮೇಲೆ ನಿನ್ನನ್ನ ಕರ್ಕೊಂಡು ಹೋಗಿ ನನ್ನ ಹೆಂಡತಿ ಅಂತ ಇಂಟ್ರಡ್ಯೂಸ್ ಮಾಡ್ತೀನಿ ಅಂತ ಕನ್ನಡಿಯ ಮುಂದೆ ನಿಂತು ಕೂದಲು ಬಾಚ್ಕೊಳ್ತಾ ಹೇಳ್ದ ತಾರಕ್. ಇಲ್ಲ ತಾರಕ್, ನಾನು ಹೋಗ್ಬೇಕು, ಪ್ಲೀಸ್ ಇಂಥ ರೂಲ್ಸ್ ಎಲ್ಲ ಹಾಕ್ಬೇಡ ಅಂದ್ಲು ಪರಿ. ಒಂದ್ಸಲ ಮಾತ್ರ ಹೇಳ್ತೀನಿ ನಾನು ಅಂತ ತಾರಕ್ ಹೊರಡ್ತಾ ಇರೋವಾಗ ಅವನ ಕೈ ಹಿಡಿದು ಪ್ಲೀಸ್ ನನ್ನನ್ನ ನನ್ನಂತೆಯೇ ಇರೋಕ್ ಬಿಡು ಅಂತ ಕಣ್ಣಲ್ಲಿ ಕಣ್ಣಿಟ್ಟು ಹೇಳಿದ್ಲು. ಜಾಬ್ ಮಾಡೋ ಅವಶ್ಯಕತೆ ಏನಿದೆ ನಿನಗೆ ಅಂತ ನೇರವಾಗಿ ನೋಡ್ತಾ ಕೇಳ್ದ ತಾರಕ್. ನನಗೆ ಅವಶ್ಯಕತೆ ಇದೆ ತಾರಕ್, ಅಮ್ಮಂಗೆ ಟ್ರೀಟ್ಮೆಂಟ್ ಕೊಡಿಸ್ಬೇಕು ಅಂದ್ಲು ಪರಿ. ಅವೆಲ್ಲವನ್ನ ನಾನ್ ನೋಡ್ಕೊಳ್ತೀನಿ ಅಂದ ತಾರಕ್. ಇಲ್ಲ, ನಾನೇ ನೋಡ್ಕೊಳ್ತೀನಿ ಅಂದ್ಲು ಪರಿ. ಸತ್ ಹೋಗ್ಬಿಡು ಅವ್ರಿಗೋಸ್ಕರವೇ ಅಂತ ತುಂಬಾ ಸೀರಿಯಸ್ ಆಗಿ ಹೇಳಿ ಹೊರಟೆ ಹೋದ ತಾರಕ್. ಅವನು ತಿರುಗಿ ಬಂದು ಗಟ್ಟಿಯಾಗಿ ತಪ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅವಳ ಮನಸ್ಸು ಎಷ್ಟು ಗೋಳಾಡಿತ್ತು. ತಾರಕ್ ಕಾರು ಮನೆಯಿಂದ ಹೊರಡ್ತಿರುವಾಗ ಅವಳ ಪ್ರಾಣವೇ ಹೋಗ್ತಾ ಇರೋಷ್ಟು ನೋವು ಅವಳಲ್ಲಿ. ಬಾಗ್ಲಲ್ಲೇ ಹಾಗೆ ಕೂತ್ಕೊಂಡ್ಲು ಪರಿ. ಸ್ವಲ್ಪ ಸಮಯದ ನಂತರ ಆಫೀಸಿಗೆ ರೆಡಿಯಾಗಿ ಡೋರ್ ಲಾಕ್ ಮಾಡ್ಕೊಂಡು ಹೊರಗಡೆ ಬಂದು ಪರಿ ಕಾಯ್ತಿದ್ದಾಗ ಪರಿ ಮುಂದೆ ಒಂದು ಅತ್ಯಂತ ದುಬಾರಿ ಕಾರು ಬಂದು ನಿಂತಿತ್ತು. ಅದನ್ನ ನೋಡ್ದೆ ರಸ್ತೆ ಕಡೆಗೆ ನೋಡ್ತಾ ಇದ್ದ ಪರಿ ಬಳಿ ಪರಿ ಅಂತ ಕರೀತಾ ಕಾರ್ನಿಂದ ಇಳಿದ ಆಂಟೋನಿ. ಆಂಟೋನಿ ಭಯ್ಯ ಅಂತ ಕಣ್ಣಲ್ಲಿ ನೀರ್ ತುಂಬಿಕೊಂಡು ಪ್ರೀತಿಯಿಂದ ಕರೆದ್ಲು ಪರಿ. ಮುಂದೆ ಹೆಜ್ಜೆ ಹಾಕಿದ್ಲು. ಅಷ್ಟು ವರ್ಷಗಳ ನಂತರ ಪರಿ ನೋಡಿದ ಆಂಟೋನಿ ಕಣ್ಣಲ್ಲಿ ನೀರು. ಯಾವುದೇ ರಕ್ತ ಸಂಬಂಧ ಇಲ್ಲದೆ ಇದ್ರೂ ಅವಳನ್ನ ತನ್ನ ಸಹೋದರಿಯಾಗಿ ಪ್ರೀತಿಸಿದ್ದ. ಪರಿ ರಾಖಿ ಕಟ್ಟಿದಾಗ ತನ್ನ ಸ್ವಂತ ತಂಗಿಯಂತೆ ಸಂತೋಷಪಟ್ಟಿದ್ದ. ಭಯ್ಯ, ನೀವು ಇಲ್ಲಿ, ನಾನಿಲ್ಲಿರೋದು ನಿಮಗೆ ಹೇಗೆ ಗೊತ್ತು ಅಂತ ಕೇಳಿದ್ಲು ಪರಿ.
ಇನ್ನು ಯಾಕೆ ಅಡಗಿಕೊಳ್ಳೋಕೆ ಪ್ರಯತ್ನ ಪಡ್ತಿದ್ಯಾ ಪರಿ? ಭಾಯ್ ನನ್ನನ್ನ ಇಲ್ಲಿ ಕಳ್ಸಿದಾರೆ, ನಿನ್ನನ್ನ ಸೇಫ್ ಆಗಿ ಆಫೀಸ್ ಹತ್ರ ಬಿಡೋಕ್ ಹೇಳಿದ್ರು ಅಂದ. ಆಂಟೋನಿ ಮತ್ತೆ ತಾರಕ್ ಅವರ ಸಂಬಂಧ ತಿಳಿದಿದ್ದ ಪರಿಗೆ ಅವನಿಗೆ ವಿಷಯ ತಿಳಿದಿದೆ ಅಂತ ಅರ್ಥ ಆಯ್ತು. ಪರವಾಗಿಲ್ಲ ಭಯ್ಯ, ನಾನು ಕ್ಯಾಬ್ ಬುಕ್ ಮಾಡಿದೀನಿ, ಹೋಗ್ತೀನಿ ನಾನು ಅಂದ್ಲು ಪರಿ. ನನ್ನ ಡ್ಯೂಟಿ ಇದೆ ಕಣಮ್ಮ, ಇಲ್ಲ ಅಂತ ಬೇರೆ ಏನಾದ್ರೂ ಮಾಡಿದ್ರೆ ಭಾಯ್ ಕೋಪಕ್ಕೆ ನಾನು ಬಲಿಯಾಗ್ಬೇಕಾಗತ್ತೆ. ಅದು ನಿನಗಿಷ್ಟ ಆಗಿದ್ರೆ ನಾನು ವಾಪಸ್ ಹೋಗ್ತೀನಿ ಅಂದ ಆಂಟೋನಿ. ತಾರಕ್ ನನ್ನ ಮನದಲ್ಲೇ ಬೈಕೊಂಡು ಬೇಡ ಅಂತ ಹೇಳಿದ ಕೆಲ್ಸಗಳನ್ನೇ ಮಾಡ್ತಾನೆ ಅಂತ ಅಲ್ಲಿ ಎಲ್ರೂ ನೋಡ್ತಿರುವಾಗ ಹೆಚ್ಚು ಸಮಯ ನಿಲ್ಲೋಕಾಗ್ದೆ ಕಾರು ಹತ್ತಿದ್ಲು ಪರಿ. ಪರಿ ಕಾರ್ ಹತ್ತಿದ ನಂತರ ಆಂಟೋನಿ ಕಾರ್ ಸ್ಟಾರ್ಟ್ ಮಾಡ್ದ. ಹೇಗಿದ್ದೀರಾ ಭಯ್ಯ ಅಂತ ಕೇಳಿದ್ಲು ಪರಿ. ಇಷ್ಟು ವರ್ಷ ಎಲ್ ಹೋಗಿದ್ದೆ ಪರಿ ಅಂದ ಆಂಟೋನಿ. ನನ್ ವಿಷಯ ಯಾಕೆ, ಆದ್ರೆ ಸುಮತಿ ಮೇಡಮ್ ರಿಯಾ ಹೇಗಿದ್ದಾರೆ, ಎಲ್ರೂ ಚೆನ್ನಾಗಿದಾರಲ್ವಾ ಅಂತ ಕೇಳಿದ್ಲು ಪರಿ. ತಾರಕ್ ಭೇಟಿಯಾದಾಗ್ಲೂ ಇವೆಲ್ಲವನ್ನ ಕೇಳಿರ್ಲಿಲ್ಲ. ಆಂಟೋನಿಯನ್ನ ನೋಡ್ದಾಗ್ಲೆ ಸುಮತಿ ಮೇಡಮ್, ಭಾನು ಮೇಡಮ್ ಹೇಗಿದ್ದಾರೆ ಅನ್ನೋ ವಿಷಯಗಳು ನೆನಪಾದವು ಪರಿಗೆ. ಅಮ್ಮನ ಆರೋಗ್ಯ ಚೆನ್ನಾಗಿಲ್ಲ ಪರಿ. ಭಾಯ್ ಭಾರತ ಬಿಟ್ಟು ಹೋದ ನಂತರ ಭಾನು ಅವರನ್ನ ಮುಂಬೈಗೆ ಕರ್ಕೊಂಡು ಹೋದ್ಲು. ಎಷ್ಟೇ ಪ್ರಯತ್ನ ಪಟ್ರು ಭಾಯ್ ಇಲ್ಲಿಗೆ ಬರ್ಲಿಲ್ಲ. ಚಿಂತೆಯಿಂದ ಅಮ್ಮನ ಆರೋಗ್ಯ ಹದಗೆಟ್ಟು ಗಂಭೀರವಾದಾಗ ನಾವು ಅವರಿಗೆ ಮಾಹಿತಿ ನೀಡಿದ್ವು. ಆಗ ಬಂದ್ರು ಭಾಯ್. ಈಗ ಪರವಾಗಿಲ್ಲ, ಅರಮನೆಯಲ್ಲೇ ಇದ್ದಾರೆ. ಭಾನು ಮಕ್ಳು ಇರ್ಫಾನ್ ಕೂಡ ಬಂದಿದ್ದಾರೆ ಅಂತ ಪರಿಗ್ ಹೇಳ್ತಾ, ನಿನ್ಗೊಂದ್ ವಿಷಯ ಗೊತ್ತಾ ಪರಿ? ಮೊನ್ನೆ ಟ್ರಾಫಿಕ್ ಸಿಗ್ನಲ್ ಹತ್ರ ಒಂದ್ ಮಗು ಕಾಣಿಸ್ತು, ಹೂಗಳನ್ನ ಮಾರ್ತಿತ್ತು. ಅವಳನ್ನ ಭಾಯ್ ಮನೆ ಕರ್ಕೊಂಡ್ ಬಂದ್ರು. ಆ ಮಗು ಎಷ್ಟು ಮುದ್ದಾಗಿದೆ ಅಂದ್ರೆ ಅಪ್ಪಟ ತಾರಕ್ನಂತೆಯೇ ಇದೆ. ಮಾತು, ಅಹಂಕಾರ ಯಾವುದು ತನ್ನ ವಯಸ್ಸಿಗೆ ತಕ್ಕಂತೆ ಇಲ್ಲ. 6 ವರ್ಷದ ಮಗುವಿನಂತೆ ಮಾತಾಡ್ತಿದ್ಲು. ಭಾಯ್ ಕೂಡ ಆಶ್ಚರ್ಯಪಟ್ರು ಅಂತ ಆಂಟೋನಿ ಹೇಳ್ತಾ ಇರೋದು ಖುಷಿ ಬಗ್ಗೆ ಅಂತ ಅರ್ಥವಾದ ಪರಿ, ಆದ್ರೆ ಸುಮತಿ ಮೇಡಮ್ ಏನು ಹೇಳಿಲ್ವಾ ಮಗುನ ಕರ್ಕೊಂಡ್ ಬಂದ್ರೆ ಅಂತ ಕೇಳಿದ್ಲು ಪರಿ. ಅಮ್ಮ ಮೊದ್ಲು ಆಶ್ಚರ್ಯಪಟ್ರು. ಭಾಯ್ ಮಗು ಇನ್ನೂ ಅರಮನೆಯಲ್ಲೇ ಇರುತ್ತೆ, ಎಲ್ಲಿಗೂ ಹೋಗೋದಿಲ್ಲ ಅಂತ ಮಾತು ಕೊಟ್ಟ ನಂತರ ಈಗ ಅರಮನೆಗೆ ಆ ಮಗುವನ್ನ ಯುವರಾಣಿಯಂತೆ ಎಲ್ರೂ ನೋಡ್ಕೊಳ್ತಿದ್ದಾರೆ. ಎಷ್ಟು ಚುರುಕಾದ ಮಗು, ತುಂಬಾನೇ ಬುದ್ಧಿವಂತೆ, ಏನ್ ಹೇಳಿದ್ರು ತಕ್ಷಣ ಅರ್ಥ ಮಾಡ್ಕೊಳ್ಳುತ್ತೆ. ಮನೆಯಲ್ಲಿ ಎಲ್ರಿಗೂ ತುಂಬಾ ಇಷ್ಟ ಆಗಿದ್ದಾಳೆ, ನನ್ ಜೊತೆ ಕೂಡ ಆಟ ಆಡ್ತಾಳೆ ಅಂತ ಸಣ್ಣ ಮಗುವಿನಂತೆ ಆಂಟೋನಿ ಹೇಳ್ತಿದ್ರೆ ಇಷ್ಟು ದಿನಗಳ ನಂತರ ಆ ಮಗು ಸೇರ್ಬೇಕಾದ ಸ್ಥಳಕ್ಕೆ ತಲುಪಿದೆ ಅಂತ ಪರಿ ಮನಸ್ಸು ಹಗುರಾಯ್ತು. ಪರಿ, ಯಾಕೆ ಹೇಳ್ದೆ ಹೋದ್ಯಮ್ಮ? ನೀನ್ ಹೋದ್ ನಂತರ ಅರಮನೆಯಲ್ಲಿ ಸ್ಮಶಾನ ಮೌನ ಆವರಿಸಿತ್ತು. ಅಮ್ಮನನ್ನ ಬಿಡದ ಭಾಯ್ ಇಂಡಿಯಾನೇ ಬಿಟ್ಟು ಹೋದ್ರು. ನಿಜವಾಗಿಯೂ ಎಲ್ಲವೂ ಕನಸಿನಂತೆ ಆಗಿದೆ ಅಂತ ಆಂಟೋನಿ ಹೇಳ್ತಿದ್ರೆ, ಅಮ್ಮಂಗೆ ಇಲ್ಲಿರೋಕ್ ಇಷ್ಟ ಇರ್ಲಿಲ್ಲ, ಅದಕ್ಕೆ ಹೋದ್ವು ಭಯ್ಯ. ಅದೇ ಸಮಯದಲ್ಲಿ ಅರಮನೆ ಮೇಲೆ ದಾಳಿ ಆಗಿದ್ರಿಂದ ಹೆದ್ರು ಬಿಟ್ವಿ ಅಂತ ಪರಿ ಹೇಳಿದ್ಲು. ಪರಿ, ನಿಮ್ಮ ಅಣ್ಣ ಅದಕ್ಕೆ ಕೂಡ ನಮ್ ಹೋಮ್ ಸ್ಟೇನಲ್ಲೇ ಇದ್ದಾರೆ ಗೊತ್ತಾ?
ಅಂದ ಆಂಟೋನಿ. ಹೌದಾ ಅಂತ ನಾರ್ಮಲ್ ಆಗಿ ಕೇಳಿದ್ಲು ಪರಿ. ಆದ್ರೆ ಆ ಮಾತಲ್ಲಿ ಪ್ರೀತಿ ಇರ್ಲಿಲ್ಲ. ಅವರಿಗೆ ಒಂದ್ ಮಗು ಕೂಡ ಹುಟ್ಟಿದೆ, ಅಲ್ಲೇ ಓದಿಸ್ತಿದಾರೆ ಅಂತ ಆಂಟೋನಿ ಹೇಳಿ ಪರಿ ಆಫೀಸ್ ಮುಂದೆ ಕಾರ್ ನಿಲ್ಲಿಸ್ದ. ಅಡ್ರೆಸ್ ಹೇಳಿರ್ಲಿಲ್ವಲ್ಲ ಭಯ್ಯ ನಾನು ನಿಮಗೆ, ಮೊದ್ಲೇ ಗೊತ್ತಿತ್ತಾ ನಾನು ಇಲ್ಲೇ ಕೆಲಸ ಮಾಡ್ತೀನಿ ಅಂತ ಅಂತ ಕೇಳಿದ್ಲು ಪರಿ. ನಿನ್ನೆವರೆಗೂ ಗೊತ್ತಿರ್ಲಿಲ್ಲ ಪರಿ, ಭಾಯ್ ಬೆಳಗ್ಗೆ ಫೋನ್ ಮಾಡಿ ವಿಚಾರ್ಸೋಕ್ ಹೇಳಿದ್ರು, ಅರ್ಧ ಗಂಟೆಲಿ ತಿಳ್ಕೊಂಡ್ವಿ ಅಂದ ಆಂಟೋನಿ. ನೀವಂತೂ ಅಸಾಮಾನ್ಯರು ಅಂತ ಹೇಳಿ thank you ಭಯ್ಯ ಅಂದ್ಲು ಪರಿ. ಯಾಕಮ್ಮ ಅಂದ ಆಂಟೋನಿ. ನನ್ ಮೇಲ್ ಕೋಪದಿಂದ ಮಾತಾಡ್ತಿರೋ ಇಲ್ವೋ ಅಂತ ಅನ್ಕೊಂಡಿದ್ದೆ, ಅದೆಲ್ಲವನ್ನ ಮನ್ಸಲ್ಲಿಟ್ಕೊಳ್ದೆ ಎಂದಿನಂತೆ ಪ್ರೀತಿಯಿಂದ ಮಾತಾಡಿದ್ರಲ್ಲ ಅಂದ್ಲು ಪರಿ. ನಿನ್ ಮೇಲ್ ನನಗೆ ಕೋಪ ಇರುತ್ತೆ ಪರಿ, ನೀನ್ ಯಾರಿಗೂ ಅನ್ಯಾಯ ಮಾಡಿಲ್ವಲ್ಲ ಅಂದ ಆಂಟೋನಿ. ಸಣ್ಣ ನಗು ಮಾತ್ರ ಉತ್ತರವಾಗಿ ನೀಡಿ, ಸಂಜೆ ನಾನು ಹೋಗ್ತೀನಿ, ನೀವು ಬರ್ಬೇಡಿ ಭಯ್ಯ, ಸುಮತಿ ಅವರಿಗೆ ತಿಳಿದ್ರೆ ಅವರು ಹೇಗೆ ರಿಯಾಕ್ಟ್ ಮಾಡ್ತಾರೆ ಅಂತ ಪರಿ ಕಂಗಾಲಾದ್ಲು. ಸರಿ ಬರೋದಿಲ್ಲಮ್ಮ ಅಂದ ಆಂಟೋನಿ. ತಕ್ಷಣವೇ ಅವನು ಒಪ್ಕೊಂಡಿದ್ದಕ್ಕೆ ಪರಿಯಲ್ಲಿ ಆಶ್ಚರ್ಯ. ಅದೇ ಯೋಚನೆಯಲ್ಲಿ ಒಳಗಡೆ ಹೋದ ಪರಿಗೆ ಮ್ಯಾನೇಜರ್ ಎದುರಾದ. ಇತ್ತ ತಾರಕ್ ಮನೆಗೆ ಹೋಗುವಾಗ ಇಡೀ ಮನೆಯಲ್ಲಿ ಮಕ್ಕಳ ನಗು ಮುಳುಗ್ತಾ ಇತ್ತು. ರಿಯಾ, ಇರ್ಫಾನ್ ಅಮ್ಮನ್ ಜೊತೆ ಖುಷಿಯ ಆಡ್ತಾ ಇದ್ಲು. ಖುಷಿಯನ್ನ ಹಿಡಿಯೋಕೆ ಮೂವರು ನೋಡ್ತಿದ್ರೆ ಮೊಲದಂತೆ ಓಡ್ತಾ ಅವರಿಗೆ ಸಿಗದೆ ತಪ್ಪಿಸ್ಕೊಂಡು ಓಡ್ತಾ ಇದ್ಲು ಖುಷಿ. ನೀನ್ ಹಿಡಿ ಖುಷಿನ ಅಂತ ಇರ್ಫಾನ್ ಕೂಗ್ದ. ಈ ಗುಡ್ಗುನ್ ಹಿಡಿಯೋಕೆ ನನ್ನಿಂದ ಸಾಧ್ಯ ಇಲ್ಲ ಅಂತ ಸುಮತಿ ಹೇಳ್ತಿದ್ರೆ ಇಡೀ ಮನೆಯಲ್ಲಿ ಸಂತೋಷದಿಂದ ಓಡ್ತಾ ಇದ್ದ ಖುಷಿಯನ್ನ ನೋಡಿ ನಿಜವಾಗ್ಲು ನನ್ನ ಮನೆಗೆ ಮಹಾಲಕ್ಷ್ಮಿ ಈ ಮಗು ಅಂತ ಸುಮತಿ ಅನ್ಕೊಂಡ್ರು. ಎಲ್ರೂ ಅವಳನ್ನ ಸುತ್ತುವರಿಬೇಕು ಅನ್ನೋವಷ್ಟ್ರಲ್ಲೇ ಬಾಗಿಲಿನಿಂದ ಒಳಗಡೆ ಬರ್ತಾ ಇದ್ದ ತಾರಕ್ನನ್ನ ನೋಡಿದ ಖುಷಿ, ತಾರಕ್ ಪಿಕ್ ಮೀ ಅಪ್ ಅನ್ಲು ಜೋರಾಗಿ. ತನ್ನ ಎದುರಿಗೆ ಚೆಂಡಿನಂತೆ ಬರ್ತಾ ಇದ್ದ ಖುಷಿಯನ್ನ ಹಿಡಿದು ಎತ್ಕೊಂಡ ತಾರಕ್. ಹೇಯ್, ನೀವೆಲ್ರೂ ಸೋತಿದ್ದೀರಾ ಅಂತ ಹಿಂದಿನಿಂದ ಬರ್ತಾ ಇದ್ದವರನ್ನ ನೋಡಿ ನಕ್ಲು ಖುಷಿ. ಎಲ್ರೂ ನಗ್ತಾ ನೋಡಿದ್ರು. ತಾರಕ್ ಮಿಸ್ you ಅಂತ ತಾರಕ್ ಕುತ್ತಿಗೆಗೆ ಅಂಟ್ಕೊಂಡಿದ್ದ ಖುಷಿ ಮರುಕ್ಷಣದಲ್ಲೇ ತಾರಕ್ನನ್ನ ಕೋಪದಿಂದ ನೋಡಿ ಕೆಳಗಡೆ ಇಳ್ಸೋಕ್ ಹೇಳದ್ಲು. ವೈ ಬೇಬಿ, ಏನಾಯ್ತು ಅಂದ ತಾರಕ್. ಇಳ್ಸು ಅಂತ ಹೇಳದ್ನಲ್ಲ ಅಂದ್ಲು ಖುಷಿ. ಖುಷಿ ಚಿಕ್ಕ ಕಣ್ಣುಗಳು ಕೋಪದಿಂದ ನೋಡಿದಾಗ ಸಹಿಸೋಕಾಗ್ದೆ ತಾರಕ್ ತಕ್ಷಣ ಮಗುವನ್ನ ಕೆಳಗಡೆ ಇಳಿಸ್ದ. ಖುಷಿ ಇಳಿದು ನೇರವಾಗಿ ತಾರಕ್ ರೂಮಿಗೆ ಹೋಗ್ದೆ ಸುಮತಿ ಅವರ ರೂಮಿಗೆ ಹೋಗಿ ಡೋರ್ ಕ್ಲೋಸ್ ಮಾಡ್ಕೊಂಡ್ಲು. ಕಂಗಾಲಾಗಿ ಹೋದ ತಾರಕ್ ಬಾಗ್ಲು ತಟ್ಟಿ "Open the door, what happened?" ಅಂತ ಕೇಳ್ದ. "I hate you" ಅಂತ ಖುಷಿ ಚಿಕ್ಕ ಧ್ವನಿಯಲ್ಲಿ ಗುಡುಗಿದ್ಲು. ಅಲ್ಲೇ ಇದ್ದ ಎಲ್ರೂ ನಿಬ್ಬೆರಗಾಗಿ ನೋಡ್ತಾ ಇದ್ರು. ತಾರಕ್, ಮಗುಗೇನಾಯ್ತು? ಒಂದೇ ಸಾರಿ ಯಾಕಷ್ಟು ಕೋಪ ಮಾಡ್ಕೊಂಡಿದ್ದಾಳೆ ಅಂತ ಸುಮತಿ ಕಂಗಾಲಾಗ್ತಿದ್ದಾಗ, ನೀವೆಲ್ರೂ ಹೋಗಿ ಬ್ರೇಕ್ಫಾಸ್ಟ್ ತಿನ್ನಿ, ಅಮ್ಮ ಅವಳನ್ನ ಬಿಟ್ಟು ಹೋಗಿದ್ದೀನಿ ಅಂತ ಮುನಿಸ್ಕೊಂಡಿದ್ದಾಳೆ, ನಾನು ಸಮಾಧಾನ ಮಾಡ್ಕೊಂಡು ಕರ್ಕೊಂಡ್ ಬರ್ತೀನಿ ಅಂತ ಹೇಳಿ ಅವರನ್ನೆಲ್ಲ ಕಳಿಸಿ, ಖುಷಿ ಅಂತ ಮೃದುವಾಗಿ ಕರೆದ ತಾರಕ್. "Hate you so much, Tarak" ಅಂದ್ಲು ಖುಷಿ. "But I love you, baby" ಎಂದ ತಾರಕ್.
ತನ್ನ ಮಗಳು ಹಾಗೆ ಹೇಳ್ತಿದ್ದಾಗ ತಾರಕ್ ಮನಸ್ಸು ನೋವಿನಿಂದ ನರಳಿತ್ತು. ಆದ್ರೆ ಖುಷಿ ಮಾತಾಡ್ಲಿಲ್ಲ. "ಖುಷಿ, please open the door, tension ಕೊಡ್ಬೇಡಮ್ಮ" ಅಂತ ತಾರಕ್ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದಾಗ ಡೋರ್ ಓಪನ್ ಆಯ್ತು. ಚಿಕ್ಕ ಸಿಂಹದ ಮರಿಯಂತೆ ಕೋಪದಿಂದ ನೋಡ್ತಾ ಇದ್ದ ಮಗುವನ್ನ ತಕ್ಷಣ ಎತ್ಕೊಂಡು ಮುಖದ ತುಂಬಾ ಮುತ್ತುಗಳನ್ನ ಕೊಟ್ಟು ಎದೆಗೆ ಅಪ್ಕೊಂಡ ತಾರಕ್. "ಸಾರಿ ಬೇಬಿ, ನಿನ್ನನ್ ಬಿಟ್ಟು ಇನ್ ಮುಂದೆ ಎಲ್ಗೂ ಹೋಗೋದಿಲ್ಲ, ಪ್ರಾಮಿಸ್" ಅಂತ ತಾರಕ್ ಹೇಳ್ತಿದ್ದಾಗ, "ನನ್ನ ಅಮ್ಮನನ್ನ ಮೀಟ್ ಮಾಡೋಕ್ ಹೋಗಿದ್ಯಾ ತಾರಕ್?" ಅಂತ ಗಟ್ಟಿಯಾಗಿ ಕೇಳಿದ್ಲು ಖುಷಿ. ಶಾಕಿಂಗ್ ಫೇಸ್ನಿಂದ ಹಾಗೆಯೇ ನೋಡ್ತಾ ನಿಂತು ಬಿಟ್ಟ ತಾರಕ್. "ಹೇಳು ತಾರಕ್, ಅಮ್ಮನನ್ನ ಮೀಟ್ ಮಾಡೋಕ್ ಹೋಗಿದ್ದ ತಾನೆ?" ಅಂತ ಮತ್ತೆ ಕೇಳಿದ್ಲು ಖುಷಿ. ತಾರಕ್ ಏನೂ ಮಾತಾಡ್ಲಿಲ್ಲ. "ನೀನ್ ಹೇಳ್ದೆ ಇದ್ರೆ ನಾನು ಹೊರಟು ಹೋಗ್ತೀನಿ" ಅಂತ ಬೆದರಿಸಿದ್ಲು. "ಹೋಗಿದ್ದೆ ಬೇಬಿ, ಆದ್ರೆ ಈ ವಿಷಯ ನಿನಗೆ ಹೇಗ್ ಗೊತ್ತಾಯ್ತು?" ಅಂತ ಅದೇ ಆಶ್ಚರ್ಯದಲ್ಲಿ ಕೇಳ್ದ ತಾರಕ್. ತಾರಕ್ ಕುತ್ತಿಗೆ ಬಳಿ ಮುಖವಿಟ್ಟ ಖುಷಿ ಆಳವಾಗಿ ಉಸಿರಾಡಿ, "ನಿನ್ ಬಳಿ ಅಮ್ಮನಿಂದ ಬರೋ ಲ್ಯಾವೆಂಡರ್ ಸ್ಮೆಲ್ ಬರ್ತಿದೆ ತಾರಕ್, I can sense it. ಇದು ಬೇರೆ ಯಾರ ಬಳಿನೂ ಬರೋದಿಲ್ಲ" ಅಂತ ತುಂಬಾ ಕಾನ್ಫಿಡೆಂಟ್ ಆಗಿ ಖುಷಿ ಹೇಳ್ತಿದ್ರೆ, "ಪರೀ, ನಿನ್ನ ಸಾಯಿಸ್ಬೇಕು ಕಣೆ, ಅಚ್ಚು ನನ್ನಂತೆಯೇ ಇಳಿಸ್ಬಿಟ್ಟಿದ್ಯಾ ನನ್ನ ಬಂಗಾರವನ್ನ" ಅಂತ ಮಗುವಿನ ಬುದ್ಧಿವಂತಿಕೆಗೆ ಮತ್ತೆ ತೀಕ್ಷ್ಣತೆಗೆ ಮನಸ್ಸಿನಲ್ಲೇ ನೃತ್ಯ ಮಾಡ್ತಾ ಇದ್ದ ಡಾನ್ ತಾರಕ್. ಆದ್ರೆ ಖುಷಿ ಕೋಪಗೊಂಡಿದ್ದ ವಿಷಯನ ಮರ್ತೆ ಹೋದ. "ತಾರಕ್, answer to my question" ಅಂತ ಗಂಭೀರ ಮುಖದಿಂದ ತನ್ನ ಪುಟ್ಟ ಕಣ್ಣುಗಳನ್ನ ಇನ್ನು ಚಿಕ್ಕದಾಗಿ ಮಾಡ್ತಾ ಕೇಳಿದ್ಲು ಖುಷಿ. ಸುಳ್ಳು ಎಂದಿಗೂ ಆಡದ ಡಾನ್ ತನ್ನ ಮಗಳಿಗೆ ಯಾಕೆ ಸುಳ್ಳು ಹೇಳ್ತಾನೆ? ಎಂದಿಗೂ ಇಲ್ಲ ಅಲ್ವಾ? ಹಾಗಾಗಿ, "ಹೌದು, ಹೋಗಿದ್ದೆ. ನಿಮ್ಮಮ್ಮನನ್ನ ಮೀಟ್ ಮಾಡ್ಕೊಂಡೇ ಬರ್ತಾ ಇದ್ದೀನಿ. ಮತ್ತೆ ನಾನು ರಾತ್ರಿ ಹೇಳಿದ ಪ್ರಮುಖ ವ್ಯಕ್ತಿ ಕೂಡ ನಿಮ್ಮ ಅಮ್ಮನೇ" ಅಂತ ಇದ್ದಿದ್ದನ್ನ ಇದ್ದ ಹಾಗೆಯೇ ಹೇಳ್ಬಿಟ್ಟ ತಾರಕ್. ಖುಷಿಗೆ ಕೋಪ ಬರ್ಲಿಲ್ಲ. ತಾರಕ್ನ ಪ್ರಾಮಾಣಿಕತೆಗೆ, ಅವನು ನಿಜ ಹೇಳಿದ್ದಕ್ಕೆ ಸಂತೋಷಗೊಂಡು ಅವನ ಕೆನ್ನೆಗೆ ಮುತ್ಕೊಟ್ಟು ಯಾಕೆ ಹೋಗಿದ್ದೆ ಅಂತ ಕೇಳಿದ್ಲು. ಅವಳು ನಿಮ್ಮಮ್ಮ ಅಂತ ತಿಳಿದ ನಂತರ ಮಾತಾಡೋಕೆ ಮತ್ತೆ ನಿನ್ನನ್ನ ನನ್ನ ಹತ್ರವೇ ಇರೋಕೆ ಪರ್ಮಿಷನ್ ಕೇಳೋಕ್ ಹೋಗಿದ್ದೆ ಬೇಬಿ ಅಂತ ಮುಗ್ಧ ಕ್ಯೂಟಿಯಂತೆ ಮುದ್ದಾಗಿ ಹೇಳ್ದ ತಾರಕ್. "ಅಮ್ಮ ಏನ್ ಹೇಳಿದ್ಲು?" ಅಂತ ಕೇಳಿದ್ಲು ಖುಷಿ. "ಕೊಡೋದಿಲ್ಲ ಅಂತ ಹೇಳಿದ್ಲು" ಅಂತ ದುಃಖಿತನಾದಂತೆ ಮುಖ ಮಾಡ್ದ ತಾರಕ್. ಖುಷಿಯ ಪುಟ್ಟ ಮೂಗು ಅಲ್ಗಾಡ್ತಿದೆ. "ನಾನು ಅವಳ ಬೇಬಿ ಅಂತ ಗೊತ್ತು, ನಿನ್ ಹತ್ರ ಇದ್ದೀನಿ ಅಂತ ಕೂಡ ಗೊತ್ತು. ನೋಡಿ ಕೂಡ ನನ್ನನ್ನು ಎತ್ಕೊಳ್ಳಿಲ್ಲ, ಕಿಸ್ಸು ಕೊಡ್ಲಿಲ್ಲ. ಆದ್ರೆ ನಿನ್ ಹತ್ರ ಮಾತ್ರ ಇರೋಕ್ ಬಿಡೋದಿಲ್ಲ ಅನ್ಲಾ? ಅವಳು ಅಂದ್ರೆ ಆಗ್ ಹೋಗ್ಬಿಡುತ್ತಾ? ನಾನ್ ಇರ್ತೀನಿ, ಯಾರ್ ಏನೇ ಹೇಳಿದ್ರು ನಾನು ಇಲ್ಲೇ ಇರ್ತೀನಿ ತಾರಕ್" ಅಂತ ಪಪ್ಪಿ ಅಂತೆ ತಾರಕ್ ನನ್ನ ಗಟ್ಟಿಯಾಗಿ ಅಪ್ಕೊಂಡ್ಲು ಖುಷಿ. ಮಗುವಿನ ಪುಟ್ಟ ಮನಸ್ಸನ್ನ ಇನ್ನಷ್ಟು ನೋಯ್ಸೋಕೆ ಇಷ್ಟ ಇಲ್ದೆ, "ನಿನ್ನನ್ನು ನನ್ನನ್ನು ಯಾರೂ ಬೇರ್ಪಡಿಸೋಕ್ ಸಾಧ್ಯ ಇಲ್ಲ ಬೇಬಿ, ಖುಷಿ ತಾರಕ್ಕೆ ಮಾತ್ರ ಸ್ವಂತ" ಅಂತ ಎದೆಗೆ ತಪ್ಕೊಂಡು, "ಕೋಪ ಹೋಯ್ತಾ?" ಅಂತ ಮುದ್ದಾಗಿ ಕೇಳ್ದ.
ನಿನ್ ಮೇಲ್ ನನಗೆ ಕೋಪ ಇಲ್ಲ Tarak, I love you so much ಅನ್ಲು ಖುಷಿ. I to ಖುಷಿ ಬಂಗಾರ ಅಂತ ರಾತ್ರಿ ಅಮ್ಮನ ಹತ್ರ ಮಲಗಿದ್ಯಾ ಅಂತ ಕೇಳ್ದ ತಾರಕ್. ಹಾ, ಸುಮಿ ಸ್ವೀಟ್ ಪರ್ಸನ್, ಅಂತಹ ಅಮ್ಮ ನಿನಗೆ ಸಿಕ್ಕಿರೋದು ನಿಜಕ್ಕೂ ನಿನ್ನ ಅದೃಷ್ಟ. ಆದ್ರೆ ನನ್ನಮ್ಮ ನನ್ನನ್ನು ಅಜ್ಜಿ ಹತ್ರ ಬಿಟ್ಟು ಹೋಗ್ತಿದ್ಲು ಅಂತ ಎಷ್ಟೇ ಮರೆಯೋಕೆ ಪ್ರಯತ್ನಿಸ್ತಾ ಇದ್ರು ನೆನಪಿಗೆ ಬಂದು ದುಃಖಿತ ಮುಖದಿಂದ ಖುಷಿ ಹೇಳ್ತಿದ್ದಾಗ, ಬಿಡು ಬೇಬಿ, ನಿನ್ಗೋಸ್ಕರ ಇಲ್ಲಿ ಎಷ್ಟು ಜನ ಇದಾರ್ ನೋಡು, ಎಲ್ರಿಗೂ ನೀನಂದ್ರೆ ತುಂಬಾ ಇಷ್ಟ, ನಿನ್ ಜೊತೆಗೆ ಬಹಳಷ್ಟು ಸಮಯ ಕಳೀತಾರೆ ಕೂಡ ಅಂದ ತಾರಕ್. ಅದಕ್ಕಾಗೆ ಇಲ್ಲೇ ಇರ್ತೀನಿ, ಅಮ್ಮ ಬಂದು ಕೇಳಿದ್ರು ನನ್ನನ್ನ ಕಳಿಸ್ಬೇಡ ಅಂತ ಮುಗ್ಧವಾಗಿ ಕೇಳ್ತಿದ್ದ ಮಗಳನ್ನ ನೋಡಿ ಕಲ್ಲು ಹೃದಯವು ಚಲಿಸಿತ್ತು. ಆದ್ರೆ ಪರಿ ಯಾಕೆ ಈ ಪುಟ್ಟ ಮನಸ್ಸಿನೊಂದಿಗೆ ಆಡ್ತಾ ಇದ್ದಾಳೆ ಅಂತ ಮಾತ್ರ ತಾರಕ್ಗೆ ಅರ್ಥ ಆಗ್ಲಿಲ್ಲ. ಖುಷಿಯೊಂದಿಗೆ ಮಾತಾಡ್ತಾ ಅವಳನ್ನ ನಗಿಸ್ತಾ ಬರ್ತಾ ಇದ್ದ ತಾರಕ್ನನ್ನ ನೋಡಿ ಎಲ್ರೂ ಶಾಕ್. ಅಷ್ಟು ಕೋಪದಲ್ಲಿದ್ದ ಆ ಸಿಂಹದ ಮಗಳನ್ನ ಅಷ್ಟ್ರಲ್ಲೇ ಹೇಗೆ ತಣ್ಣಗಾಗಿಸ್ತಾ ತಾರಕ್ ಅಂತ. ತಾರಕ್, ಅವಳು ಓಕೆನಾ ಅಂತ ಕೇಳ್ತಾ ಬಂದ್ಲು ಭಾನು. She's fine Bhanu, ಹೇಳದ್ನಲ್ಲ ನನ್ ಮೇಲೆ ಮುನಿಸ್ಕೊಂಡಿದ್ಲು ಅಂತ, ನಾನು ಇಲ್ಲ ಅಂತ ಕೋಪ ಅಷ್ಟೇ ಅವಳಿಗೆ. ಸಾರಿ ಹೇಳ್ದೆ, ಅವಳು ಅಕ್ಸೆಪ್ಟ್ ಮಾಡಿದಾಳೆ ಅಂತ ಖುಷಿಯನ್ನ ನೋಡಿ ಕಣ್ಣು ಮಿಟುಕಿಸ್ತಾ ತಾರಕ್. ಖುಷಿ ಕೂಡ ಕಣ್ಣು ಮಿಟುಕಿಸಿ, ಹೌದು ತಾರಕ್ ನನಗ್ ಸಾರಿ ಹೇಳಿದಾನೆ, ನಾನು ಕ್ಷಮಿಸ್ಬಿಟ್ಟೆ, ನಿಮಗೇನಾದ್ರೂ ಪ್ರಾಬ್ಲಮ್ಮಾ ಅನ್ಲು ಹುಬ್ಬು ಮೇಲೆತ್ತಿ. ನಮ್ಮನ್ನ ಇಷ್ಟು ಭಯಪಡಿಸಿ ನಿನ್ನ ತಾರಕ್ಗೆ ಮಾತ್ರ ಕಣ್ಣು ಮಿಟುಕಿಸ್ತೀಯಾ, ಇರು ನಿನಗ್ ಮಾಡ್ತೀನಿ ಅಂತ ಸೌಟ್ ಹಿಡಿದು ಬಂದ್ರು ಸುಮತಿ. ತಾರಕ್, ನಿನಗೊಂದ್ ವಿಷಯ ಗೊತ್ತಾ, ಸುಮಿ ಕೋಪ ಮಾಡ್ಕೊಳ್ತಾರೆ ಹೊರತು ಒಂದೇ ಒಂದು ಮಾತ್ ಕೂಡ ಹೇಳೋದಿಲ್ಲ, ಕೈ ಎತ್ತಿ ಹೊಡೆಯೋದು ಇಲ್ಲ, ಆದ್ರೆ ಬೆದರಿಸ್ತಾರೆ, ಅವರವೆಲ್ಲ ಸುಮ್ನೆ ಬೆದರಿಕೆಗಳು ಅಂತ ಬಾಯಿಗೆ ಕೈ ಅಡ್ಡ ಹಿಡ್ಕೊಂಡು ಖುಷಿ ನಗ್ತಿದ್ದಾಗ ತಾರಕ್ ಕೂಡ ನಗ್ತಾ, ಅದು ಕೋಪ ಕೂಡ ಅಲ್ಲ ಖುಷಿ, ನಾವಂದ್ರೆ ಇಷ್ಟ ಅಂತ ಹೇಳ್ದ. ಇದ್ನೋಡು, ಹೀಗೆ ಮೋಸದ ಮಾತುಗಳಿಂದ ಮಾಯ ಮಾಡೋದು ನಿನಗ್ ಬರುತ್ತೆ, ಈಗೋ ಈ ಸಿಡಿಲಿಗೂ ಬರುತ್ತೆ ಅಂತ ಮೂತಿ ತಿರುಗಿಸಿದ್ರು ಸುಮತಿ. ಸುಮಿ, ನನ್ಗೋಸ್ಕರ ಕಪ್ ಕೇಕ್ಸ್ ಮಾಡೋದಿಲ್ವಾ ಪ್ಲೀಸ್ ಅಂತ ಮುದ್ದಾಗಿ ಕೇಳ್ತಿದ್ದ ಖುಷಿಯ ಮುದ್ದು ಮುಖವನ್ನ ನೋಡಿ ಇನ್ನು ಕೋಪ ಹೇಗ್ ಬರುತ್ತೆ ಸುಮತಿಗೆ. ಅಯ್ಯೋ, ನಿನಗ್ ಮಾಡ್ಕೊಡ್ತೀನಿ ಅಂತ ಹೇಳದ್ನಲ್ಲ, ಹೀಗ್ ಬಾ ಬಂಗಾರ, ನಿನ್ಗೆ ಹೇಗಿರ್ಬೇಕು ಹೇಳು ಅಂತ ಅವಳನ್ನ ಎತ್ಕೊಂಡು ಅಡ್ಗೆ ಮನೆಗೆ ಹೋಗ್ತಿದ್ದಾಗ, ಅಮ್ಮ ನೀನಿನ್ನು ತಿಂದಿಲ್ಲ ಅಂದ್ಲು ಭಾನು. ನಾನು ಖುಷಿ ಜೊತೆ ತಿಂತೀನಿ, ತಾರಕ್ಕೆ ಬಡ್ಸು ಅಂತ ಹೇಳಿ ಮಗನನ್ನ ಕೂಡ ಲೆಕ್ಕಿಸ್ದೆ ಹೋಗ್ಬಿಟ್ರು ಸುಮತಿ. ನೋಡದ್ಯಾ ಆ ಪುಟ್ಟ ರ್ಯಾಬಿಟ್ ಬಂದ್ ಕೂಡ್ಲೆ ಅಮ್ಮನಿಗೆ ನೀನ್ ಕಾಣಿಸ್ತಿಲ್ಲ ಅಂದ್ಲು ಭಾನು. ಫ್ರೆಶ್ ಅಪ್ ಆಗಿ ಬರ್ತೀನಿ ಭಾನು, you carry on ಅಂತ ಮೇಲ್ ಹೋಗಿ 10 ನಿಮಿಷಗಳಲ್ಲಿ ಕೆಳಗಡೆ ಬಂದ ತಾರಕ್ಗೆ ಬ್ರೇಕ್ಫಾಸ್ಟ್ ಬಡಿಸ್ತಾ, ಅಮ್ಮ ಬಯಸೋದು ಅದೇ ತಾನೇ ತಾರಕ್ ಅಂದ್ಲು ಭಾನು. ಹಾ ಅಂತ ಅಮ್ಮನ್ ಭುಜದ ಮೇಲೆ ಕೈ ಹಾಕಿ ಅವನ ಸ್ಟಡೀಸ್ ಬಗ್ಗೆ ಕೇಳ್ತಾ ಬ್ರೇಕ್ಫಾಸ್ಟ್ ಮುಗಿಸ್ತಾ ತಾರಕ್. ಇತ್ತ ಆಫೀಸ್ ಸಮಯ ಮುಗ್ದಿತ್ತು. ಅಸಹನೆಯಿಂದ ಹೊರಗಡೆ ಬಂದ್ಲು ಪರಿ.
ಮ್ಯಾನೇಜರ್ ಜೊತೆಗೆ ಅವಳಿಗೆ ವಾಗ್ವಾದವಾಗಿತ್ತು. ಕಾರಣ ಅವನು ಹೇಳಿದ ಕೆಲಸವನ್ನ ಮಾಡೋದಿಲ್ಲ ಅಂತ ಪರಿ ಹೇಳಿದ್ದು. ಮಾಡದೇ ಇದ್ರೆ ಕೆಲಸ ಹೋಗುತ್ತೆ ಅಂತ ಅವನು ಬೆದರಿಸಿದ್ದು. ಕೊನೆಗೆ ತನ್ನ ಕೆಲಸಕ್ಕಾಗಿ ಒಪ್ಕೊಳ್ಳೋದು ಅನಿವಾರ್ಯವಾಯಿತು ಪರಿಗೆ. ಆ ಕೋಪದಲ್ಲೇ ಕ್ಯಾಬ್ ಬುಕ್ ಮಾಡೋದು ಕೂಡ ಲೇಟ್ ಆಯ್ತು. ತಲೆ ಹಿಡ್ಕೊಂಡು ಹೊರಗಡೆ ಬಂದು ಫೋನ್ ನೋಡ್ತಾ, ಮನೆಗೆ ಕ್ಯಾಬ್ ಕಳ್ಸೋದಿಲ್ಲ, ಆದ್ರೆ ಇಂತಹ ಆರ್ಡರ್ಗಳನ್ನ ಮಾತ್ರ ಕೊಡ್ತಾನೆ ಅಂತ ಮ್ಯಾನೇಜರ್ನ ಬೈಕೊಳ್ತಾ ಕ್ಯಾಬ್ಗಾಗಿ ನೋಡ್ತಿದ್ರೆ ಒಂದು ಕ್ಯಾಬು ಕೂಡ ಸಿಗ್ತಿಲ್ಲ ಪರಿಗೆ. ಟೆನ್ಷನ್ ಆಗ್ತಿತ್ತು ಅವಳಿಗೆ. ಅಷ್ಟೊತ್ತಿಗಾಗ್ಲೇ ಟೈಮು 7 ಗಂಟೆ ಆಗಿತ್ತು. ದೇವ್ರೇ, ಏನಾಯ್ತು ಇವತ್ತು, ಒಂದ್ ಶೇರಿಂಗ್ ಆಟೋ ಕೂಡ ಕಾಣಿಸ್ತಿಲ್ಲ ಅಂತ ಎದೆಯಲ್ಲಿ ಭಯ ಶುರುವಾಯ್ತು ಪರಿಗೆ. ಇವತ್ತು ಎದ್ದಿದ್ದ ಟೈಮೇ ಸರಿಯಾಗಿಲ್ಲ ಅನ್ಸುತ್ತೆ ಅನ್ಕೊಳ್ತಿದ್ದಂತೆ ತಾರಕ್ಕಾಗಿ ಟೆನ್ಷನ್ ಪಡ್ತಾ ಎದ್ದಿದ್ದು ನೆನಪಾಗಿ ಆ ಡೆವಿಲ್ ಡಾನ್ನಿಂದಲೇ ಇದೆಲ್ಲ ಅನ್ಕೊಳ್ತಾ ಟ್ರೈ ಮಾಡ್ತಾನೆ ಇದ್ಲು ಕ್ಯಾಬ್ಗೆ. 5 ನಿಮಿಷಗಳಲ್ಲಿ ಅವಳ ಮುಂದೆ ಒಂದು ಕಾರ್ ಬಂದು ನಿಂತಿತ್ತು. ನೋಡ್ತಿದ್ದಂತೆ ಪರಿ ಹುಬ್ಬು ಗಂಟಿಕ್ಕಿದ್ಲು. ನಿಂತಿದ್ದ ಕಾರಿನ ಮುಂದಿನ ಡೋರ್ ಓಪನ್ ಆಯ್ತು. ಡ್ರೈವಿಂಗ್ ಸೀಟ್ನಲ್ಲಿ ಕಪ್ಪು ಸೂಟ್ನಲ್ಲಿ ತಾರಕ್ ಕೂತಿದ್ದ. ಅವಳಿಗೆ ಯಾಕೆ ಕ್ಯಾಬ್ಗಳು ಬುಕ್ ಆಗ್ತಾ ಇಲ್ಲ, ಆ ಕಡೆ ಯಾಕೆ ಒಂದೇ ಒಂದು ಶೇರಿಂಗ್ ಆಟೋ ಕೂಡ ಬರ್ಲಿಲ್ಲ ಅಂತ ನಿಧಾನವಾಗಿ ಅರ್ಥವಾಗಿ ನೋಡ್ತಾ ಇದ್ಲು ಪರಿ. ಕಾರ್ ಹತ್ತಿದ್ಮೇಲೆ ಎಷ್ಟು ಟೈಮ್ ಬೇಕೋ ಅಷ್ಟು ಟೈಮ್ ಸೈಟ್ ಹೊಡಿಬಹುದು ಪರೀಕ್ಷಾ ಮೇಡಮ್ ಅಂತ ತಾರಕ್ ಹೇಳ್ತಿದ್ದಾಗ ಇನ್ನು ತಡ ಮಾಡಿದ್ರೂ ಲಾಭ ಇಲ್ಲ ಅಂತ ಕಾರ್ ಹತ್ತಿದ್ಲು ಪರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.